ಕನ್ನಡತಿ ಮೂಲಕ ಸೂಪರ್ ಹಿಟ್ ಆಗಿ ಫೇಮಸ್ ಆಗಿದ್ದಂಥ Kiran raj ಅವರು ಇದೀಗ ಮತ್ತೊಂದು ಹೊಸ ಪ್ರಾಜೆಕ್ಟ್ ಮೂಲಕ ಬರ್ತಾ ಇದ್ದಾರೆ. ಎಸ್ ಹೌದು, ಹೊಸ ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ Kiran raj. ಕರ್ಣ ಅಂತ ಒಂದು ಹೊಸ ಧಾರಾವಾಹಿ, ಹೊಸ ಪ್ರಾಜೆಕ್ಟ್. Kiran raj ಅವರು ಇದರಲ್ಲಿ ಡಾಕ್ಟರ್ ಪಾತ್ರವನ್ನ ಮಾಡ್ತಾ ಇದ್ದಾರೆ. Kiran rajಗೆ ಇದೀಗ ಜೋಡಿಯಾಗಿ Big boss ನ ಇತ್ತೀಚೆಗಷ್ಟೇ ಫೈನಲ್ ಕಂಟೆಸ್ಟೆಂಟ್ ಆಗಿದ್ದಂತ ಭವ್ಯ ಅವರು ಕಾಣಿಸ್ಕೋತಾ ಇದ್ದಾರೆ. ಈ ಒಂದು ಧಾರಾವಾಹಿಯ ಮೂಲಕ ತಮ್ಮ ಒಂದು ಸೆಕೆಂಡ್ ಪ್ರಾಜೆಕ್ಟ್ ಅನ್ನ ಸ್ಟಾರ್ಟ್ ಮಾಡ್ತಿದ್ದಾರೆ. ಗೀತಾ ಧಾರಾವಾಹಿಯ ಮೂಲಕ ಸೆನ್ಸೇಷನ್ ಆಗಿದ್ದಂತ ಭವ್ಯ ಇದೀಗ ಕರ್ಣ ಎಂಬ ಒಂದು ಧಾರಾವಾಹಿಯ ಮೂಲಕ ಮತ್ತೊಮ್ಮೆ ಕಮ್ ಬ್ಯಾಕ್ ಮಾಡ್ತಾ ಇದ್ದಾರೆ ಆಫ್ಟರ್ Big boss ಅಂತಾನೆ ಹೇಳ್ಬೋದು. Kiran raj ಅವರು ಕನ್ನಡತಿ ಮೂಲಕ ಸೂಪರ್ ಡೂಪರ್ ಹಿಟ್ ಆಗಿದ್ರು. ಕೆಲವಿಷ್ಟು ಸಿನಿಮಾಗಳನ್ನ ಮಾಡಿದ್ರು. ಹಾಗೆ ಮತ್ತೊಮ್ಮೆ ಈಗ ಕಮ್ ಬ್ಯಾಕ್ ಅನ್ನ ಮಾಡಿದ್ದು ಧಾರಾವಾಹಿಯಲ್ಲಿ ಈಗ ಡಾಕ್ಟರ್ ಪಾತ್ರವನ್ನ ತುಂಬಾ ಅಚ್ಚುಕಟ್ಟಾಗಿ ಮಾಡೋದು ಗ್ಯಾರಂಟಿ. ಇಬ್ಬರ ನಡುವೆ ಲವ್ ಆಗೋದು ಗ್ಯಾರಂಟಿ. ಮದುವೆಯನ್ನು ಕೂಡ ಮಾಡ್ಕೋತಾರೆ. ದಾಂಪತ್ಯ ಜೀವನಕ್ಕೆ ಖಂಡಿತವಾಗಿಯೂ ಕೂಡ ಕಾಲಿಡ್ತಾರೆ. ತುಂಬಾನೇ ವಿಭಿನ್ನವಾದಂತ ಸೀರಿಯಲ್ ಪ್ರಾಜೆಕ್ಟ್ ಇದಾಗಿರುತ್ತೆ. ಕಥೆಯು ಕೂಡ ಅಷ್ಟೇ ತುಂಬಾನೇ ಚೆನ್ನಾಗಿರುತ್ತೆ. ಹೋಗ್ತಾ ಹೋಗ್ತಾ ತಿರುವು ಕೂಡ ಸ್ಟಾರ್ಟ್ ಆಗುತ್ತೆ. ಸುಮಾರು 7:30ಕ್ಕೆ ಒಂದು ಧಾರಾವಾಹಿ ಪ್ರಸಾರವಾಗಬಹುದು ಅಂತ ಕೂಡ ಹೇಳಲಾಗುತ್ತಿದೆ. ಒಂದು ಧಾರಾವಾಹಿ ಅಂತ್ಯವಾದರೆ ಇನ್ನೊಂದು ಹೊಸ ಧಾರಾವಾಹಿ ಸ್ಟಾರ್ಟ್ ಆಗುತ್ತೆ. ಈಗಾಗಲೇ ಪ್ರೋಮೋ ಕೂಡ ಬಿಡುಗಡೆಯಾಗಿದ್ದು, Kiran rajಗೆ ತಪ್ಪದೆ ಎಲ್ಲರೂ ಕೂಡ ವಿಶ್ ಮಾಡೋದನ್ನ ಮರಿಬೇಡಿ. ಯಾಕೆಂದ್ರೆ Kiran raj ಅತ್ಯುತ್ತಮವಾದಂಥ ನಟ, ಪ್ರತಿಯೊಬ್ಬರಿಗೂ ಕೂಡ ಗೊತ್ತು. ಅದನ್ನ ಅವರು ಕೂಡ ಪ್ರೂವ್ ಮಾಡಿದ್ದಾರೆ. ಸಿನಿಮಾದಲ್ಲಿಯೂ ಕೂಡ ನಟಿಸಿದ್ದಾರೆ. ಜೊತೆಗೆ ಕಿರುತೆರೆಗೆ ಮತ್ತೊಮ್ಮೆ ಎಂಟ್ರಿ ಕೊಟ್ಟಿದ್ದು ಧಾರಾವಾಹಿನ ಕೂಡ ಈಗ ಮತ್ತೊಮ್ಮೆ ಸ್ಟಾರ್ಟ್ ಮಾಡಿದ್ದಾರೆ.